ಶ್ರೀನಿವಾಸಪುರ ಪುರಸಭೆ ಮುಂಭಾಗದಲ್ಲಿ ಪುನೀತ್ ರಾಜಕುಮಾರ್ ಅವರ ನಾಲ್ಕನೇ ಪುಣ್ಯತಿಥಿ ಭಾವಪೂರ್ಣ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ನಗರದಲ್ಲಿ ಜನಪ್ರಿಯ ನಟ, ದಾನಶೂರ ಹಾಗೂ ಮಾನವತಾವಾದಿ late Dr. Puneeth Rajkumar ಅವರ ನಾಲ್ಕನೇ ಪುಣ್ಯತಿಥಿ ಪ್ರಯುಕ್ತ ಭಾವಪೂರ್ಣವಾಗಿ ಸ್ಮರಣಾರ್ಥ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶ್ರೀನಿವಾಸಪುರ ಪುರಸಭೆಯ ಮುಂಭಾಗದಲ್ಲಿಯೇ ಈ ಕಾರ್ಯಕ್ರಮವನ್ನು ಪುನೀತ್ ಅಭಿಮಾನಿ ಬಳಗದ ಸದಸ್ಯರು ಹಾಗೂ ಸ್ಥಳೀಯ ಯುವಕರ ಸಹಕಾರದೊಂದಿಗೆ ಸಕಲ ಗೌರವದಿಂದ ಆಯೋಜಿಸಿದರು. ಈ ಸಂದರ್ಭದಲ್ಲಿ ಪುನೀತ್ ರಾಜಕುಮಾರ್ ಅವರ ಚಿತ್ರಪಟಕ್ಕೆ ಪುಷ್ಪಾರ್ಚನೆ ನಡೆಸಿ ಅವರ ಸಮಾಜ ಸೇವೆ, ಮಾನವೀಯತೆ ಮತ್ತು ಕನ್ನಡ ಚಿತ್ರರಂಗಕ್ಕೆ ನೀಡಿದ ಅಮೂಲ್ಯ ಕೊಡುಗೆಯನ್ನು ಸ್ಮರಿಸಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಧ್ವಜಾರೋಹಣ, ಬಳಿಕ ರಾಷ್ಟ್ರಗೀತೆ ಹಾಗೂ ಪುನೀತ್ ಅವರ ನೆನಪಿನ ಗೀತೆಯೊಂದಿಗೆ ಆರಂಭವಾಯಿತು. ಸ್ಥಳೀಯ ಕಲಾವಿದರು ಮತ್ತು ವಿದ್ಯಾರ್ಥಿಗಳು ಪುನೀತ್ ರಾಜಕುಮಾರ್ ಅವರ ಜೀವನದ ಪ್ರೇರಣಾದಾಯಕ ಘಟನೆಗಳನ್ನು ನಾಟಕ ಹಾಗೂ ನೃತ್ಯ ರೂಪದಲ್ಲಿ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ವಕ್ತಾರರು ತಮ್ಮ ಮಾತಿನಲ್ಲಿ ಪುನೀತ್ ಅವರ ಸರಳ ಜೀವನ, ಮಾನವೀಯ ಮೌಲ್ಯಗಳು ಹಾಗೂ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಅವರು ನೀಡಿದ ಸೇವೆಗಳ ಕುರಿತು ಪ್ರಸ್ತಾಪಿಸಿದರು. ಅವರು ಕೇವಲ ಸಿನಿಮಾ ನಟನಲ್ಲ, ಒಬ್ಬ ನಿಜವಾದ ಮಾನವತಾವಾದಿ ಎಂದು ಹಲವರು ತಮ್ಮ ಭಾವನಾತ್ಮಕ ಅಭಿಪ್ರಾಯವನ್ನು ಹಂಚಿಕೊಂಡರು. ಪುನೀತ್ ಅವರ ದಾನಶೀಲತೆ ಹಾಗೂ ಹೃದಯಪೂರ್ವಕ ಸೇವಾ ಮನೋಭಾವವು ಯುವ ಪೀಳಿಗೆಗೆ ಮಾದರಿಯಾಗಿದೆ ಎಂಬುದಾಗಿ ಹೇಳಿದರು. ಪುನೀತ್ ಅಭಿಮಾನಿ ಬಳಗದ ವತಿಯಿಂದ ಸಾಮಾಜಿಕ ಸೇವಾ ಚಟುವಟಿಕೆಗಳು ಈ ಸಂದರ್ಭದ ಭಾಗವಾಗಿ ನಡೆದವು. ನಗರದ ಬಡಜನರಿಗೆ ಅನ್ನಸಂತರ್ಪಣೆ, ವಿದ್ಯಾರ್ಥಿಗಳಿಗೆ ಉಚಿತ ನೋಟು ಪುಸ್ತಕ ಹಾಗೂ ಶಾಲಾ ಸಾಮಗ್ರಿಗಳ ವಿತರಣೆ ಮತ್ತು ರಕ್ತದಾನ ಶಿಬಿರದ ಆಯೋಜನೆಯ ಮೂಲಕ ಪುನೀತ್ ಅವರ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಅನೇಕ ಸ್ಥಳೀಯರು ಹಾಗೂ ಅಭಿಮಾನಿಗಳು ತಮ್ಮ ಸ್ವಯಂ ಸೇವಾ ಕಾರ್ಯಗಳ ಮೂಲಕ ಈ ದಿನವನ್ನು ಅರ್ಥಪೂರ್ಣವಾಗಿ ಕಳೆದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಹಿರಿಯ ನಾಗರಿಕರು ಹಾಗೂ ಸಾಮಾಜಿಕ ಹೋರಾಟಗಾರರು ಪುನೀತ್ ಅವರ ಕುಟುಂಬದ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸಿದರು. ಅವರು ಬಾಳಿನಲ್ಲಿ ನೀಡಿದ ಪ್ರೇರಣೆ ಜನರ ಹೃದಯದಲ್ಲಿ ಸದಾ ಉಳಿಯುತ್ತದೆ. ಅವರಂತಹ ವ್ಯಕ್ತಿತ್ವಗಳು ಕಾಲಾಂತರಕ್ಕೂ ಸ್ಮರಣೀಯರು ಎಂದು ಹೇಳಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಪುನೀತ್ ಅವರ ಪ್ರಿಯ ಗೀತೆಗಳಾದ ಜೀವಬೇಕು ಬಾಳಲು, ನಮ್ಮ Appu ಸರ್, ಸೇರಿದಂತೆ ಹಲವು ಹಾಡುಗಳನ್ನು ಪ್ರಸ್ತುತಪಡಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಸಾಂಸ್ಕೃತಿಕ ಪ್ರದರ್ಶನ, ಲಘುಚಿತ್ರ ಪ್ರದರ್ಶನ ಹಾಗೂ ಪುನೀತ್ ಅವರ ಜೀವನಾಧಾರಿತ ವಿಡಿಯೋ ಪ್ರದರ್ಶನವೂ ನಡೆಯಿತು. ನಗರದ ಜನತೆ, ಯುವಕರು, ವಿದ್ಯಾರ್ಥಿಗಳು, ಮಹಿಳಾ ಸಂಘದ ಸದಸ್ಯರು ಹಾಗೂ ಪುನೀತ್ ಅಭಿಮಾನಿ ಬಳಗದ ನೂರಾರು ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎಲ್ಲರೂ ಒಗ್ಗಟ್ಟಿನಿಂದ ಈ ಪುಣ್ಯತಿಥಿಯನ್ನು ಆಚರಿಸಿ ಪುನೀತ್ ಅವರ ಸೇವಾ ಮಾರ್ಗವನ್ನು ಅನುಸರಿಸುವ ಪ್ರತಿಜ್ಞೆ ಮಾಡಿದರು. ಈ ಕಾರ್ಯಕ್ರಮದ ಮೂಲಕ ಶ್ರೀನಿವಾಸಪುರ ನಗರದ ಜನತೆ ಮತ್ತೊಮ್ಮೆ ಕನ್ನಡದ ಪ್ರೀತಿಯ ನಟ Appu ಗೆ ತಮ್ಮ ಅತೀವ ಗೌರವವನ್ನು ವ್ಯಕ್ತಪಡಿಸಿದರು. ಅವರ ಪುಣ್ಯಸ್ಮರಣೆ ಕೇವಲ ಆಚರಣೆಯಲ್ಲ, ಅದು ಜನಸೇವೆಯ ಪ್ರೇರಣೆಯಾದ ದಿನವಾಯಿತು.
ಅನುಗ್ರಹ ದೇವತಾಭ್ಯೋ ನಮಃ. ಹಿರಣ್ಯಪಾತ್ರಂ ಮಲಾಪೂರ್ಣಂ ದದಾತಿ ತಭ್ಯೋ ವಾಣೀ ಏಕದೈವ ಯಜಮಾನಾಯ ಯಜ್ಞೇಹ ದದಾತಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸರ್ವಭೌಮಾಯ ಮಂಗಳಂ. ವೈಕುಂಠನಾರಾಯಣಸ್ವಾಮಿ ದೇವತಾಭ್ಯೋ ನಮಃ. ಕರ್ಪೂರಮಂಗಳನೀರಾಜನೀರಾಜನೇರಾಚಮ್ಯಂ ಆಚಮ್ಯಾಂ ವೇದಾಂ ಪರಿಮಳಪತ್ರ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕೃಂತಾಯ ಸಹಸ್ರಮೂರ್ತಯೇ ಸಹಸ್ರ.